ಈ ವಿಡಿಯೋದಲ್ಲಿ ವರ್ಷದಲ್ಲಿ ಕೇವಲ ಒಂದು ಬಾರಿ ಅರಳುವ ಅತ್ಯಮೂಲ್ಯವಾದ ಮತ್ತು ಅಪರೂಪವಾದ ದೇವಪುಷ್ಪ ಎಂದು ಕರೆಯಲ್ಪಡುವ ಬ್ರಹ್ಮಕಮಲದ ಹಿನ್ನೆಲೆ ಏನು, ಈ ಹೂವನ್ನು ಮನೆಯಲ್ಲಿ ಬೆಳೆಸಿದರೆ ಏನು ಲಾಭ ಹಾಗೂ ಬ್ರಹ್ಮಕಮಲ ಪುಷ್ಪದ ವಿಶೇಷತೆ ಏನು ಎಂಬ ಇತ್ಯಾದಿ ಬ್ರಹ್ಮಕಮಲ ಪುಷ್ಪದ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ಅದಕ್ಕೂ ಮೊದಲು ಈ ವಿಡಿಯೋಗೆ ಲೈಕ್ ಕೊಡಿ ಮತ್ತು ನಿಮ್ಮ ಮನೆಯಲ್ಲಿ ಬ್ರಹ್ಮಕಮಲ ಇದ್ದರೆ ಕಮೆಂಟ್ ಮಾಡಿ. ಬ್ರಹ್ಮಕಮಲವು ವರ್ಷಕ್ಕೊಮ್ಮೆ ಅಂದರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ ರಾತ್ರಿಯ ವೇಳೆಯಲ್ಲಿ ಮಾತ್ರ ಅರಳುವ ಅತ್ಯಪರೂಪವಾದ ದೈವಿಕ ಹೂವಾಗಿದೆ. ಅಲ್ಲದೆ ಇದು 8ರಿಂದ 12 ಗಂಟೆಗಳ ಕಾಲ ಇರುತ್ತದೆ. ಎಲ್ಲ ಹೂಗಳು ಮುಂಜಾನೆ ಅರಳುತ್ತವೆ, ಆದರೆ ಬ್ರಹ್ಮಕಮಲವು ರಾತ್ರಿಯಲ್ಲಿ ಮಾತ್ರ ಅರಳುತ್ತದೆ ಮತ್ತು ಮುಂಜಾನೆಯಾಗುವುದರೊಳಗೆ ಬಾಡಿ ಹೋಗುತ್ತದೆ. ಇನ್ನು ಬ್ರಹ್ಮಕಮಲದ ಪೌರಾಣಿಕ ಹಿನ್ನೆಲೆಯನ್ನು ನೋಡುವುದಾದರೆ, ಶಿವನು ಗಣೇಶನ ರುಂಡವನ್ನು ಕತ್ತರಿಸಿದ ನಂತರ ಆನೆಯ ತಲೆಯನ್ನು ತಂದು ಜೋಡಣೆ ಮಾಡುವ ಸಂದರ್ಭದಲ್ಲಿ ಈ ಬ್ರಹ್ಮಕಮಲದ ಹೂವಿನ ರಸವನ್ನು ಲೇಪಿಸಿದ ನಂತರ ಆನೆಯ ತಲೆಯು ಸರಿಯಾಗಿ ಜೋಡಣೆಯಾಯಿತು ಎಂಬ ನಂಬಿಕೆ ಇದೆ. ಮಹಾವಿಷ್ಣುವಿನ ನಾಭಿಯಲ್ಲಿ ಅರಳಿದ ಕಮಲದ ಮೂಲಕ ಬ್ರಹ್ಮನು ಹೊರಬಂದುದರಿಂದ ಈ ಪುಷ್ಪಕ್ಕೆ ಬ್ರಹ್ಮಕಮಲ ಎಂದು ಕರೆಯುತ್ತಾರೆ. ಬ್ರಹ್ಮದೇವನು ಈ ಹೂವನ್ನು ತನ್ನ ಕೈಯಲ್ಲಿ ಹಿಡಿದಿರುತ್ತಾನೆ. ಬ್ರಹ್ಮನಿಗೆ ಪ್ರಿಯವಾದ ಈ ಹೂವು ಅದೃಷ್ಟವನ್ನು ಹೊತ್ತು ತರುತ್ತದೆ. ಈ ಹೂವು ಅದೃಷ್ಟ, ಧನಾತ್ಮಕ ಶಕ್ತಿ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಈ ಹೂವು ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಮನೆಗೆ ತರುತ್ತದೆ ಎಂಬ ನಂಬಿಕೆ ಇದೆ. ಈ ಬ್ರಹ್ಮಕಮಲವು ಯಾವ ಮನೆಯಲ್ಲಿ ಅರಳುತ್ತದೆಯೋ ಆ ಮನೆಯು ಸಿರಿ ಸಂಪತ್ತಿನಿಂದ ತುಂಬಿರುತ್ತದೆ ಎಂಬ ನಂಬಿಕೆ ಇದೆ. ಬ್ರಹ್ಮಕಮಲವು ಅತ್ಯಂತ ಸುಗಂಧಭರಿತವಾಗಿರುತ್ತದೆ. ಈ ಬ್ರಹ್ಮಕಮಲದ ಹೂಗಳನ್ನು ಔಷಧಿಯಾಗಿಯೂ ಸಹ ಬಳಸಲಾಗುತ್ತದೆ. ಹಿಮಾಲಯ ಮತ್ತು ಉತ್ತರಾಖಂಡದಂತಹ ಶೀತ ಪ್ರದೇಶಗಳಲ್ಲಿ ಈ ಬ್ರಹ್ಮಕಮಲ ಪುಷ್ಪವು ಅತಿ ಹೆಚ್ಚು ಬೆಳೆಯುತ್ತದೆ. ಮನೆಯಲ್ಲಿ ಮೊದಲ ಬಾರಿಗೆ ಬ್ರಹ್ಮಕಮಲವು ಅರಳಿದಾಗ ಪೂಜೆಯನ್ನು ಮಾಡಿ ಮುತ್ತೈದೆಯರಿಗೆ ಉಡಿ ತುಂಬುವ ಸಂಪ್ರದಾಯವಿದೆ. ಇನ್ನು ರಾತ್ರಿಯ ಸಮಯದಲ್ಲಿ ಬ್ರಹ್ಮಕಮಲವು ಅರಳುವ ತನಕ ಕಾದು ಕುಳಿತು ಅದು ಅರಳುವ ಸಮಯಕ್ಕೆ ಸರಿಯಾಗಿ ನಿಮ್ಮ ಮನಸ್ಸಿನ ಆಸೆಗಳನ್ನು ಬೇಡಿಕೊಂಡರೆ ಶೀಘ್ರದಲ್ಲಿಯೇ ಈಡೇರುತ್ತವೆ ಎಂಬ ನಂಬಿಕೆ ಇದೆ. ಬ್ರಹ್ಮಕಮಲವು ಅರಳಿದಾಗ ಮನೆಯವರೆಲ್ಲರೂ ಸೇರಿ ಪೂಜಿಸಿ ಸಂಭ್ರಮಿಸುತ್ತಾರೆ. ಹೀಗೆ ಶ್ರದ್ಧಾಭಕ್ತಿಯಿಂದ ಬ್ರಹ್ಮಕಮಲವನ್ನು ನಿಮ್ಮ ಮನೆಯಲ್ಲಿ ಬೆಳೆಸಿ ಅದೃಷ್ಟ ಸಿರಿ ಸಂಪತ್ತುಗಳನ್ನು ಪಡೆಯಿರಿ. ಈ ದೈವಿಕವಾದ ಬ್ರಹ್ಮಕಮಲವು ಯಾರ ಮನೆಯಲ್ಲಿದೆಯೋ ಅವರು ಕಮೆಂಟ್ ಮಾಡಲು ಮರೆಯದಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.